9ನ್ನ ಮಾನ್ಯ ಉನ್ನತ ಶಿಕ್ಷಣ ಸಚಿವರಿಗೆ ಕೇಳಲಿಕ್ಕೆ ಬಯಸ್ತೇನೆ ಅಧ್ಯಕ್ಷರೇ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಓಕೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಚಿವರು ಇದಕ್ಕೆ ಉತ್ತರವನ್ನ ಕೊಟ್ಟಿದ್ದಾರೆ. ನಾನು ಕಳೆದ 20 ತಿಂಗಳ ಅವಧಿಯಲ್ಲಿ ಹಲವಾರು ಬಾರಿ ನಾನು ಈ ಒಂದು CDC ಕಮಿಟಿಯನ್ನ ಫಾರ್ಮೇಶನ್ ಮಾಡಬೇಕು ಅಂತಕ್ಕಂಥ ವಿಚಾರವನ್ನ ಗಮನಕ್ಕೆ ತಂದಿದ್ದೆ. ಈಗ ಪ್ರಶ್ನೆ ಕೇಳಿದ ನಂತರ 7ನೇ ತಾರೀಕು ಈ ಕಮಿಟಿ ಫಾರ್ಮೇಶನ್ ಆಗಿದೆ. ಕಳೆದ 20 ತಿಂಗಳ ಅವಧಿಯಲ್ಲಿ ಅಧ್ಯಕ್ಷರೇ, ನಾವು ಈಗಾಗಲೇ ಚರ್ಚೆ ನಡೀತಾ ಇದೆ, ಪ್ರಾಂಶುಪಾಲರಿಲ್ಲ, ಬೋಧಕರಿಲ್ಲ, ಇನ್ನು ಡಿ ಗ್ರೂಪ್ ನೌಕರರ ಸಮಸ್ಯೆ ಯಾವ ಮಟ್ಟಕ್ಕಿದೆ ಅಂತಕ್ಕಂಥದ್ದು ನಾವೆಲ್ಲರೂ ಸಹ ಅರ್ಥ ಮಾಡ್ಕೊಳ್ಬೇಕು. ನಾವು CDC ಕಮಿಟಿಯನ್ನ ಫಾರ್ಮೇಶನ್ ಮಾಡ್ತಕ್ಕಂಥದ್ದು, ಅಲ್ಲಿ ಪ್ರಶ್ನೆಗೆ ಉತ್ತರವನ್ನ ಮಾನ್ಯ ಸಚಿವರು ಏನ್ ಕೊಟ್ಟಿದ್ದಾರೆ, ಕಾಲೇಜು ಅಭಿವೃದ್ಧಿ ಸಮಿತಿ ಕಟ್ಟಡ, ಪೀಠೋಪಕರಣ ವ್ಯವಸ್ಥೆ, ಗ್ರಂಥಾಲಯ ವ್ಯವಸ್ಥೆ, ಸಂಪನ್ಮೂಲ ಕ್ರೋಢೀಕರಣ, ಹೀಗೆ ಕಾಲೇಜಿನ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸುವ ಉದ್ದೇಶಕ್ಕಾಗಿ ರಚಿಸಲಾಗಿದೆ ಅಂತ ಉತ್ತರವನ್ನ ಕೊಟ್ಟಿದ್ದಾರೆ ಅಧ್ಯಕ್ಷರೇ. ಡಿ ಗ್ರೂಪ್ ನೌಕರರಿಗೂ ಸಹ ನಾವು ಸರ್ಕಾರದಿಂದ ಡಿ ಗ್ರೂಪ್ ನೌಕರನ್ನ ಕೊಡದೇ ಇರ್ತಕ್ಕಂಥ ಸಂದರ್ಭದಲ್ಲಿ CDC ಇಂದಾನೇ ನಾವು ಅವ್ರಿಗೆ ಸಂಬಳವನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೀವಿ ಅಧ್ಯಕ್ಷರೇ. ಸಂಬಳ ಎಷ್ಟಿದೆ? 5,000, 6,000, 7,000, 8,000 ಇಷ್ಟೇ ಕೊಡ್ತಕ್ಕಂಥದ್ದು.
ಜೂತ್ ಸಂಗಮೇಶ್
ಇವತ್ತು ಮಾನ್ಯ ಸಚಿವರು ಕೊಟ್ಟಿರ್ತಕ್ಕಂಥ ಉತ್ತರದಲ್ಲಿ ಒಂದು ಆದೇಶ ಸಂಖ್ಯೆಯನ್ನ ಮೆನ್ಷನ್ ಮಾಡಿದ್ದಾರೆ ಅಧ್ಯಕ್ಷರೇ. ಸರ್ಕಾರಿ ಆದೇಶ ಸಂಖ್ಯೆ ಇಡೀ 188 UEC 2013 ದಿನಾಂಕ 19/8/2013 ರೀತಿಯ ಈ ಆದೇಶ ಮಾಡಿದೀವಿ ಅಂತಕ್ಕಂಥ ಒಂದು ವಿಚಾರವನ್ನ ತಿಳಿಸಿದ್ದಾರೆ ಅಧ್ಯಕ್ಷರೇ. ಈ ಒಂದು ಏನ್ ಆದೇಶ ಇದೆ ಅದ್ರಲ್ಲಿ ಹೇಳ್ತಾರೆ, ಪ್ರಸ್ತಾವನೆಯಲ್ಲಿ ವಿವರಿಸಿದಂತೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಕಾಲೇಜು ಅಭಿವೃದ್ಧಿ ಸಮಿತಿಯನ್ನ ರಚಿಸುವ ಸಂಬಂಧದಲ್ಲಿ ಪ್ರಥಮವಾಗಿ ಈ ಕೆಳಕಂಡ ಸದಸ್ಯರನ್ನೊಳಗೊಂಡ ಕಾಲೇಜು ಅಭಿವೃದ್ಧಿ ಸಮಿತಿಯನ್ನು ರಚಿಸಲು ಆದೇಶವನ್ನು ಹೊರಡಿಸಲು ಆಯುಕ್ತರು ಕಾಲೇಜು ಶಿಕ್ಷಣ ಇಲಾಖೆಯವರಿಗೆ ಅಧಿಕಾರ ಪ್ರತ್ಯಾಯಿಸಲಾಗಿದೆ ಅಂತ ಹೇಳಿ ಮುಂದುವರೆದು ಈ ಕೆಳಕಂಡ ಇತರೆ ಸದಸ್ಯರನ್ನು ಕಾಲೇಜು ಅಭಿವೃದ್ಧಿಗೆ ಸಮಿತಿಗೆ
ಅಲ್ಲ, ಪ್ರಶ್ನೆ Harish, what is a question?
Question ನೇರವಾಗಿ ಹೇಳ್ತಾ ಇದ್ದೀನಿ ಅಧ್ಯಕ್ಷರೇ.
ಮತ್ತೆ ನೀವು ಆನ್ಸರ್ ಓದ್ತಾ ಇದ್ದೀರಿ ಈಗ.
ಇಲ್ಲ ಆನ್ಸರ್ ಇಲ್ಲ, ಇವ್ರು ಒಂದು ಉತ್ತರ ಕೊಟ್ಟಿದ್ದಾರೆ ಅಧ್ಯಕ್ಷರೇ.
ಆ ಕೊಟ್ಟ ಅದಕ್ಕೆ ಏನೋ ಕ್ಲಾರಿಫಿಕೇಶನ್ ಓದಿಕೊಂಡು ಕೂತ್ಕೊಂಡ್ರೆ ಆಗ್ತದಾ
ಅದೇ ಕ್ಲಾರಿಫಿಕೇಶನ್ ಕೇಳ್ತಾ ಇದ್ದೀನಿ. ಇಲ್ಲ ಅಧ್ಯಕ್ಷ, ಕ್ಲಾರಿಫಿಕೇಶನ್ ಕೇಳ್ತಾ ಇದ್ದೀನಿ.
ಹೇಳಿ.
ಅದ್ರಲ್ಲಿ ಹೇಳ್ತಾರೆ, ಈ ಕೆಳಕಂಡ ಇತರೆ ಸದಸ್ಯರನ್ನು ಕಾಲೇಜು ಅಭಿವೃದ್ಧಿಗೆ ಸಮಿತಿಗೆ ನೇಮಕ ಮಾಡುವ ಸಂದರ್ಭದಲ್ಲಿ ಆಯಾ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರುಗಳು ಆಯಾ ಜಿಲ್ಲಾ ಉಸ್ತುವಾರಿ ಸಚಿವರ ಮಾರ್ಗದರ್ಶನದಂತೆ ಹೆಸರುಗಳನ್ನು ಪಟ್ಟಿ ಮಾಡಿ ಆಯುಕ್ತರಿಗೆ ಪ್ರಸ್ತಾವನೆ ಸಲ್ಲಿಸುವುದು, ಅದರಂತೆ ನೇಮಕಾತಿ ಆದೇಶವನ್ನು ಮಾಡುವುದು ಅಂತ ಹೇಳ್ತಾರೆ ಅಧ್ಯಕ್ಷರೇ.
ಹೌದು,
ಇಲ್ಲಿ ನಮ್ಮ ಮಾನ್ಯ ಉಸ್ತುವಾರಿ ಸಚಿವರು ನಮಗೊಂದು ಕಾಲೇಜ್ಗೆ ಒಂದು ಲೆಟರ್ ಕಳಿಸ್ತಾರೆ ಅಧ್ಯಕ್ಷರೇ. 22-11-2023ರಂದು ಮಾನ್ಯ ಉಸ್ತುವಾರಿ ಸಚಿವರು 2023-28ರ ಸಾಲಿನವರೆಗೆ ರಚಿಸಲಾಗಿರುವ ನೂತನ ಕಾಲೇಜು ಅಭಿವೃದ್ಧಿ ಸಮಿತಿಯು ಅಧಿಕಾರೇತರ ಸದಸ್ಯರ ಪಟ್ಟಿಯು ಮಾನ್ಯ ಸಚಿವರ ಪರಿಶೀಲನೆ ಇದ್ದು, ಸದರಿ ಪಟ್ಟಿಗೆ ಸಚಿವರ ಅನುಮೋದನೆ ನೀಡುವವರೆಗೂ ಸಮಿತಿ ಯಾವುದೇ ಪ್ರಕ್ರಿಯೆ ಕೈಗೊಳ್ಳದಂತೆ ಈ ಮೂಲಕ ಸೂಚಿಸಿದೆ ಅಂತ ಮಾನ್ಯ ಉಸ್ತುವಾರಿ ಸಚಿವರು ನಮ್ಮ ಕಾಲೇಜ್ಗೆ ಲೆಟರ್ ಬರೆದಿದ್ದಾರೆ. ಈ ತರ ಲೆಟರ್ ಬರೆದ್ರೆ ಅಧ್ಯಕ್ಷರೇ, ನಾವು ಡಿ ಗ್ರೂಪ್ ನೌಕರರಿಗೆ ಸಂಬಳ ಕೊಡೋದಾದ್ರೂ ಎಲ್ಲಿಂದ?
ಓಕೆ,
20 ತಿಂಗಳ ಅವಧಿ, 7,000, 5,000, 6,000 ಸಂಬಳ ಎಲ್ಲಿ ಕೊಡ್ತಾರೆ? ಎಲ್ಲಿ ಕೊಡಕ್ ಸಾಧ್ಯ ಇದೆ? ಈಗ ನಾನು ಪ್ರಶ್ನೆ ಕೇಳಿದ್ಮೇಲೆ ಈಗ CDC committee formation ಈಗ ಮೊನ್ನೆ ಆಗಿದೆ ಅಧ್ಯಕ್ಷರೇ.
ಆಯ್ತು ಹರೀಶ್.
ಆದ್ರೆ ನಾನು ಹೇಳ್ತಕ್ಕಂಥದ್ದು ಈ ನಿಯಮಾವಳಿ ಪ್ರಕಾರ ಇನ್ನೊಂದು ಹೇಳ್ತಾರೆ ಮಾನ್ಯ ಉಸ್ತುವಾರಿ ಸಚಿವರ, ನಮ್ಮ ಕಾಲೇಜಿನ ಪ್ರಾಂಶುಪಾಲರು ಯಾರು ಪಟ್ಟಿಯನ್ನ ಕಳಿಸ್ಕೊಟ್ಟಿಲ್ಲ. ದಯಮಾಡಿ ಸಚಿವರು ನನಗೊಂದು ಕ್ಲಾರಿಫಿಕೇಶನ್ ಕೊಡಬೇಕು. ಈ ನಿಯಮಾವಳಿ ಇದೆ, ಸುತ್ತೋಲೆ ಇದೆ, ಪ್ರಾಂಶುಪಾಲರು ಪಟ್ಟಿಯನ್ನ ಕಳಿಸ್ಕೊಡ್ಬೇಕು ಮಾನ್ಯ ಉಸ್ತುವಾರಿ ಸಚಿವರ ಮಾರ್ಗದರ್ಶನದಂತೆ ಅಂತ ಇದೆ. ನನಗೆ ಪ್ರಾಂಶುಪಾಲರು ಪಟ್ಟಿ ಕಳಿಸ್ಕೊಟ್ಟಿದಾರಾ ಇಲ್ವಾ? ಯಾರ್ ಪಟ್ಟಿನ ಅನುಮೋದನೆ ಮಾಡಿದಿರಿ?
ಓಕೆ
ಜೊತೆಗೆ ನಿಯಮಾವಳಿ ಹೇಳುತ್ತಿಲ್ಲಿ ಯಾರ್ಯಾರು ಸದಸ್ಯರಾಗಬೇಕು ಅಂತಕ್ಕಂಥದ್ನ ಹೇಳುತ್ತೆ. ಏನ್ ಹೇಳುತ್ತೆ? ನಿವೃತ್ತ ಹೊಂದಿರುವ ಶಿಕ್ಷಣ ತಜ್ಞರು, ನಿವೃತ್ತ ಹೊಂದಿರುವ ಶಿಕ್ಷಣ ತಜ್ಞರು 3 ಜನ, ಸ್ಥಳೀಯ ವ್ಯಾಪಾರಸ್ಥರು, ಸ್ಥಳೀಯ ಕೈಗಾರಿಕಾ ಪ್ರತಿನಿಧಿಗಳು, ಪರಿಶಿಷ್ಟ ಜಾತಿ ಪಂಗಡಕ್ಕೆ ಸೇರಿದ ಪ್ರತಿನಿಧಿ, ಹಿಂದುಳಿದ ವರ್ಗ ಪ್ರತಿನಿಧಿ. ಇದ್ರ ಪ್ರಕಾರ ಮಾಡಿದ್ದೀರಾ? ಪರಿಶೀಲನೆ ಮಾಡಿದ್ದೀರಾ ಈ ಸಮಿತಿಯನ್ನ?
ಓಕೆ, ಅಲ್ಲ, ನೀವು ಮಾಡಿದೆಲ್ಲ ನೀವು ಹೇಳಿ, ಸರಿ ಉಂಟಾ ಇಲ್ವಾ ಹೇಳಿ.
ಸಮಿತಿ ಆದೇಶ ಮೊನ್ನೆ ಸಿಕ್ಕಿದೆ 7ನೇ ತಾರೀಕು. ಅದನ್ನೇ ಕೇಳ್ತಾ ಇದ್ದೀನಿ ಅಧ್ಯಕ್ಷರೇ, ಮಾನ್ಯ ಸಚಿವರು ಉತ್ತರ ಕೊಡ್ಬೇಕಲ್ಲ ಅದಕ್ಕೆ.
ಅಲ್ಲಲ್ಲ, ಈಗ ನಿಮ್ಮ CDC committee approve ಮಾಡಿ ಕಳಿಸಿದ್ದಾರೆ, ಸರಿ ಉಂಟಾ ಇಲ್ವಾ?
ಸರಿಯಾಗಿಲ್ಲ ಅಧ್ಯಕ್ಷರೇ.
ಆದ್ರೆ ಹೇಳಿ, ಯಾವುದು ಸರಿ ಇಲ್ಲ ಹೇಳಿ, ಕ್ಲಿಯರ್ ಮಾಡಿಕೊಂಡು ಹೋಗಿ.
20 ತಿಂಗಳ ಕಾಲ ಡಿ ಗ್ರೂಪ್ ನೌಕರ ಅನುಭವಿಸಿರೋದೇ ಸಾಕೀಗ.
ಓಕೆ ಓಕೆ, ಮತ್ತೆ
ಬರೀ 5,000 6,000 ಸಂಬಳ ತಗೊಳಕ್ಕೆ ಇಷ್ಟೊಂದು ಅಡ್ಡಿ ಮಾಡಿದ್ರೆ ಸರ್ಕಾರದಲ್ಲಿ ಉಸ್ತುವಾರಿ ಸಚಿವರು ಲೆಟರ್ ಬರೀತಾರೆ ಅಂದ್ರೆ ಇದು ಎಲ್ಲಿಗೋಗಿ ನಿಲ್ಲುತ್ತೆ?
ಆಯ್ತು ಮಿನಿಸ್ಟರ್ ಅವರೇ.
5,000 6,000 ಸಂಬಳ ತಗೊಳ್ಳೋದು ಅಧ್ಯಕ್ಷರೇ ಇದು.
ಓಕೆ.
ಮಾನ್ಯ ಅಧ್ಯಕ್ಷರೇ, ಸದಸ್ಯರು ಹೇಳಿದಾಗೆ ಜಿಲ್ಲಾ ಉಸ್ತುವಾರಿ.